ನಮಸ್ಕಾರ ಎಲ್ರಿಗೂ. ಇದು ನಂದೇ ಯೂಟ್ಯೂಬ್ ಚಾನಲ್, ಎಲ್ರಿಗೂ ಗೊತ್ತಿದೆ. ಐನೂರ ಇಪ್ಪತ್ತೇಳು ಜನ ಸಬ್ಸ್ಕ್ರೈಬರ್ ಇದ್ದೀರಿ. ಒಂದು ನಿಮಿಷ ಬಿಡುವು ಮಾಡಿಕೊಂಡು ಇವತ್ತಿನ ವಿಡಿಯೋವನ್ನು ನೋಡ್ತೀ ನೋಡ್ತೀರಿ ಅಂತ ಹೇಳುವಂಥ ಭರವಸೆಯಿಂದ ಈ ಮಾತನ್ನು ನಾನು ಹೇಳ್ತಿದ್ದೇನೆ. ನಮ್ಮ ದೇಶದಲ್ಲಿರುವಂಥ ಸಮಸ್ಯೆಗಳು, ನಮ್ಮ ರಾಜ್ಯದಲ್ಲಿರುವಂಥ ಸಮಸ್ಯೆಗಳು ಬೇಕಾದಷ್ಟಿದೆ. ನಮಗೆ ಯಾರು ಬೇಕು, ನಮಗೆ ಯಾರು ಬೇಡ ಇವತ್ತಿಗೂ ನಮಗೆ ಗೊತ್ತಿಲ್ಲ. ಇವತ್ತು ಈ ವಿಡಿಯೋವನ್ನು ನಾನು ಖಂಡಿತ ಮಾಡ್ತಿರ್ಲಿಲ್ಲ. ನನ್ನದೇ ಆದಂಥ ಬೇರೆ ವಿಷಯಗಳಿತ್ತು. ನಿನ್ನೆಯ ವಿಡಿಯೋಗೆ ಲಿಂಕ್ ಆಗಿ ಇನ್ನೇನೋ ಒಂದು ವಿಡಿಯೋ ಮಾಡಿ ಹಾಕುವ ಅಂತಿದ್ದೆ. ಆದ್ರೆ ಇವತ್ತು ವಿಶ್ವೇಶ್ವರ ಭಟ್ರವರು ಒಂದು ಲೇಖನ ಬರೆದಿದ್ರು. ಆ ಲೇಖನ ಓದಿದ ನಂತರ ಇವತ್ತು ನಾನು ಹೇಳದೇ ಇದ್ರೆ, ನಾನು ನನ್ನ ಸಾಮಾಜಿಕ ಬದ್ಧತೆಯನ್ನ ಅಥವಾ ನಾನು ಆ ತಪ್ಪನ್ನ ನೋಡಿ ಸುಮ್ಮನೆ ಕುತ್ಕೊಂಡ್ರೆ ಆ ತಪ್ಪಲ್ಲಿ ಭಾಗಿದಾರಳಾಗಿ ಇರ್ತೇನೇನೋ ಅಂತ ಹೇಳುವಂತ ಒಂದು ಉದ್ದೇಶಕ್ಕೆ ಈ ವಿಡಿಯೋವನ್ನ ಮಾಡ್ತಿದ್ದೇನೆ. ಅಲ್ಲ ಸ್ವಾಮಿ, ನಿಮಗೆ ಯಾರು ಹೇಳಿದ್ರು? ಇವತ್ತಿನ ರಾಜಕಾರಣ ಅಲ್ಲ, ಯಾವತ್ತಿನ ರಾಜಕಾರಣದಲ್ಲಿ ಕೂಡ ಇಂಥ ಗಲೀಜುಗಳು, ಇಂತಹ ಅಸಹ್ಯಗಳು ಹೊರಗಡೆ ಬರ್ತಾನೆ ಇದೆ. ಆಗಿನ ಕಾಲದಲ್ಲಿ ಪೇಪರಲ್ಲಿ ಓದ್ತಿದ್ರಿ, ನೋಡ್ತಿದ್ರಿ, ಈಗ ಪೆನ್ ಡ್ರೈವ್ ಅಲ್ಲಿ ನೋಡ್ತಿದ್ದೀರಿ. ಇದೇ ಪ್ರಜ್ವಲ್ ರೇವಣ್ಣನ ವಿಡಿಯೋಗಳನ್ನ ಸೆಂಡ್ ಮಾಡು ಸೆಂಡ್ ಮಾಡು ಅಂತ ಅಂತ ನೋಡಿದ್ರಲ್ಲ, ನಾಳೆ ನಿಮ್ಮ ಮನೆಯ ಮಕ್ಕಳದ್ದೇ ಈ ರೀತಿ ಆದ್ರೆ ಏನ್ ಮಾಡ್ತೀರಿ? ಅವನು ನಾಳೆ ಎಂ ಪಿ ಆಗ್ತಾನೋ ಇಲ್ವೋ, ಇಲ್ಲ ನಾಳೆ ಮುಖ್ಯಮಂತ್ರಿ ಕೂಡ ಆಗ್ಬೋದು, ಅವಾಗ ಏನ್ ಹೇಳ್ತೀರಿ? ಸ್ವಲ್ಪನಾದ್ರೂ ಒಂದು ಸೆನ್ಸಿಟಿವ್ ಮ್ಯಾಟರ್ಗಳಿಗೆ ನಾವು ಹೇಗೆ ರಿಫ್ಲೆಕ್ಷನ್ ಆಗಿ ಹೇಗ್ ನಮ್ಗೆ ಸಿಗುತ್ತೆ ಅಥವಾ ನಾವು ಹೇಗೆ ರಿಪ್ಲೈ ಮಾಡ್ಬೇಕಂತ ಗೊತ್ತಿಲ್ಲ ಅಂತ ಹೇಳುವಂತ ಒಂದು ಸೊಸೈಟಿಯಲ್ಲಿ ನಾವಿದ್ದೇವೆ ಅಂತ ಹೇಳಿದ್ರೆ ಅದಕ್ಕಿಂತ ನಾಚಿಕೆಗೆಟ್ಟಿನ ವಿಷಯ ಯಾವುದೂ ಇಲ್ಲ. ಒಂದು ಒಳ್ಳೆಯ ವ್ಯಕ್ತಿ ಅಥವಾ ಒಂದು ಸಭ್ಯ ವ್ಯಕ್ತಿ ಅಥವಾ ಒಂದು ಹ್ಮ್ ಪ್ರಾಮಾಣಿಕ ವ್ಯಕ್ತಿಯ ಬಗ್ಗೆ ಇಂತಹ ಒಂದು ಅಪಸವ್ಯಗಳು ಬಂದ್ರೆ ಒಟ್ಟಿಗೆ ನಿಂತು ಹೋರಾಡುವಂತ ಮನಸ್ಥಿತಿ ಕೂಡ ನಮ್ಮಲ್ಲಿಲ್ಲ. ಯಾಕೆ ಸ್ವಾಮಿ ನಿಮ್ಗೆ ಅವನ ಒಂದು ವಿಡಿಯೋವನ್ನು ನೋಡುವಂತ ಅಷ್ಟು ಕ್ಯೂರಿಯಾಸಿಟಿ? ನಿಮ್ಮ ಮನೆಯಲ್ಲಿ ಕೊಳೆತು ಹೋಗುವಷ್ಟು ಪ್ರಾಬ್ಲಮ್ಸ್ ಇದೆ, ನಮ್ಮ ರಾಜ್ಯದಲ್ಲಿ ಕೊಳೆತು ಹೋಗುವಷ್ಟು ಪ್ರಾಬ್ಲಮ್ ಇದೆ, ನಿಮ್ಗೆ ಅದರ ಬಗ್ಗೆ ಬಿದ್ದೇ ಹೋಗ್ಲಿಲ್ಲ. ನಿಮಗೇನ್ ಬೇಕು ನಿಮಗೂ ಗೊತ್ತಿಲ್ಲ, ಪಕ್ಕದಲ್ಲಿದ್ದವ್ರಿಗೆ ಏನ್ ಬೇಕು ಅವರೂ ಗೊತ್ತಿಲ್ಲ. ಎಲ್ರು ಟ್ರೋಲ್ ಮಾಡಿದ್ದೇ ಮಾಡಿದ್ದು, ಟ್ರೋಲ್ ಮಾಡಿದ್ದೇ ಮಾಡಿದ್ದು. ನಾಳೆ ಅವನು ಬಂದು ಕೋರ್ಟಿಗೆ ಹಾಜರಾಗಿ ಜಾಮೀನ್ ತಗೊಂಡು ಇನ್ನು ಅಂಥದ್ದೇ ಕೆಲಸದಲ್ಲಿ ಮುಳುಗುವಂತೆ ಅವನನ್ನ ಮೇಲೆತ್ತಿ ಕಿರೀಟ ತೊಡಿಸಿ ಕುತ್ಕೊಳಿಸ್ಬಿಟ್ರಲ್ಲ, ಇಂತಹ ಕೇಸುಗಳನ್ನ ನೀವೇನ್ ನೋಡೇ ಇಲ್ವಾ? ಯಾವಾಗ ಯಾವ ಒಂದು ವಿಷಯ ಹೊರಗ್ ಬರ್ಬಾರ್ದು ಆವಾಗ ಆ ವಿಷಯ ಹೊರಗ್ ಬಂತು ಅಂತ ಹೇಳಿದಾಗ ನಾವೇನ್ ಮಾಡ್ಬೇಕಿತ್ತು? ಲೋಕಸಭೆಯ ಚುನಾವಣೆಯತ್ತ ಗಮನ ಕೊಡ್ಬೇಕಿತ್ತು. ಯಾರು ಕೊಟ್ರಿ? ಪ್ರತಿಯೊಬ್ರು ನೀ ನೋಡಿದ್ಯಾ, ನೀ ನೋಡಿದ್ಯಾ, ಸೆಂಡ್ ಮಾಡು ಸೆಂಡ್ ಮಾಡು. ಏನ್ ನೋಡಿದ್ರಿ? ಏನ್ ಹೊಸತನ್ನ ನೋಡಿದ್ದೀರಿ? ವಾತ್ಸಾಯನ ಕಾಮಸೂತ್ರದ ಎಲ್ಲಾ ಭಂಗಿಗಳನ್ನ ನೀವು ನೋಡಿದೀರಾ? ಇಲ್ಲ ತಾನೆ? ಮತ್ ಅವನೆಂದ ಏನ್ ನೋಡ್ತೀರಿ? ಒಂದು ಮನುಷ್ಯನಿಗೆ ನಮ್ಮ ರಾಜ್ಯದಲ್ಲಿ ನಮಗೆ ಆದಂತ ಅನ್ಯಾಯದ ಬಗ್ಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಆದ್ರೆ ಪ್ರಜ್ವಲ್ ರೇವಣ್ಣ ಇಂಪಾರ್ಟೆಂಟ್ ಆಗಿ ಹೋದ.
ಒಂದು ನಟ ನಟಿಯರಿರ್ಬೋದು, ಒಂದು ಯಾವುದೇ ಕಲಾವಿದರಿರ್ಬೋದು, ಅಥವಾ ಪೋರ್ನ್ ಸ್ಟಾರ್ ವ್ಯಕ್ತಿಗಳಿರ್ಬೋದು, ಅಥವಾ ಪೊಲಿಟಿಷಿಯನ್ ಇರ್ಬೋದು, ಅವರದ್ದು ಇಂತಹ ಕರ್ಮಕಾಂಡಗಳು ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರೆ ಇಡೀ ದಿನ ಮಾತಾಡ್ಬೋದು, ಅಷ್ಟಿದೆ. ಅದನ್ನ ನಮ್ಗೆ ಅಗತ್ಯವಾ? ನಿಮಗ್ ಅಗತ್ಯವಾ? ಮತ್ತೆ ನೀವೇ ಹೇಳ್ತೀರಿ ಹಿಂದೂಗಳೇ ಎದ್ದೇಳಿ, ಹಿಂದೂಗಳೇ ಮಕ್ಕಳ ಕೈಯಲ್ಲಿ ಭಗವದ್ಗೀತೆ ಕೊಡಿ. ಯಾಕೆ ಭಗವದ್ಗೀತೆ ಕೊಡ್ಬೇಕು? ನೀವೇ ಅನುಸರಿಸದಂತ ಮಾರ್ಗದಲ್ಲಿ ನಿಮ್ಮ ಮಕ್ಕಳನ್ನ ಹೇಗೆ ತಳ್ತೀರಿ? ನಮಗೀಗ ಬೇಕಾಗಿರುವುದೇನು? ಮಕ್ಕಳಿಗೆ ನ್ಯಾಯಾಂಗ, ಶಾಸಕಾಂಗ, ರಾಜ್ಯಾಂಗದ ಬಗ್ಗೆ ತಿಳಿಸೋದು, ವಿಧಾನಸಭೆ, ವಿಧಾನ ಪರಿಷತ್ ಬಗ್ಗೆ ತಿಳಿಸೋದು, ರಾಜ್ಯಸಭೆ ಮತ್ತು ಲೋಕಸಭೆಗೆ ಅದರ ವ್ಯತ್ಯಾಸಗಳನ್ನ ತಿಳಿಸೋದು. ಲೋಕಸಭೆ ಯಾಕಾಗತ್ತೆ, ವಿಧಾನಸಭೆ ಎಲೆಕ್ಷನ್ ಯಾಕಾಗತ್ತೆ ಅಂದ್ರೆ ಇದು ಯಾವುದು ಮಕ್ಕಳಿಗೆ ಗೊತ್ತಿಲ್ಲ. ಯಾವ ಮಕ್ಕಳು ನೋಡಿ ನಕಲಿ I D ಮಾಡ್ಕೊಂಡ್ರಿ, ನಕಲಿ ಅಕೌಂಟ್ ಮಾಡ್ಕೊಂಡ್ರಿ, ಅದ್ರಲ್ಲಿ ಇದು ಇರೋದನ್ನ ಒಂದಿಷ್ಟು ವಿರೋಧ ಪರ ವಿರೋಧ ಚರ್ಚೆಗಳಾಯ್ತು. ನಂತರ ನಾಳೆ ಅವನನ್ನ ತಗೊಂಡ್ ಬಂದು ಕಟೌಟ್ ನಿಲ್ಸಿ ನೀವೇ ಕ್ಷೀರಾಭಿಷೇಕ ಮಾಡಿಬಿಡಿ, ಅಲ್ಲಿಗೆ ಆ ವಿಷಯ ಕ್ಲೋಸ್. ಬೇಕಿತ್ತ ಇದು ನಿಮಗೆ? ಎಲ್ಲೋ ಮೂಲೆಯಲ್ಲಿ ಇರ್ಬೇಕಾದಂತ ವಿಷಯವನ್ನ ತಂದು ಎದುರಿಗಿಟ್ಕೊಂಡು ಹಳಸಿದ ಚಿತ್ರಾನ್ನದಂತೆ ತಿಂದ್ರಲ್ಲ, ನೀವ್ ಯಾವಾಗ ಎದ್ದೇಳ್ತೀರಿ? ಒಂದು ಎಸ್ ಎಲ್ ಭೈರಪ್ಪನವರ ಕಾದಂಬರಿ ಓದುವಂತವರು, ಮಹಾಭಾರತ ಓದುವಂತವರು, ರಾಮಾಯಣ ಓದಿದಂತವರು, ಪ್ರಕಾಂಡ ಪಂಡಿತರು. ದಿನ ಬೆಳಗಾದರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಅಯ್ಯೋ ಅವನು ಅಲ್ಲಿ ಅವಳೊಟ್ಟಿಗೆ ಓಡಿ ಹೋದ, ಲವ್ ಜಹಾದಾಯ್ತು, ಹಾಗೆ ಹೀಗೆ ಅಂತೇಳಿ ನೂರಾರು ಪೋಸ್ಟ್ಗಳನ್ನ ಹಾಕಿ ಹಿಂದೂಗಳು ಏನೇನೂ ಇಲ್ಲ, ಹಿಂದೂಗಳು ಎಚ್ಚೆತ್ತುಕೊಳ್ಳಿ, ನಿದ್ರೆಯಲ್ಲಿದ್ದೀರಿ ಅಂತ ಹೇಳುವಂತಹ ನೀವು ಏನ್ ಮಾಡಿದ್ರಿ? ಬೇಕಿತ್ತ ಇದು ನಿಮ್ಗೆ? ಒಮ್ಮೆ ನಿಮ್ಮ ಆತ್ಮವನ್ನ ಕೇಳಿಕೊಂಡು ನೋಡಿ, ಪ್ರಜ್ವಲ್ ವಿ ರೇವಣ್ಣನವರ ವಿಡಿಯೋ ನಿಮಗೆ ಬೇಕಿತ್ತ? ಯಾಕೆ ಬೇಕಿತ್ತು? ಸೈಂಟಿಫಿಕಲ್ಲಿ ನೋಡಿದ್ರ? ಯಾವ ಆಂಗಲ್ ಅಲ್ಲಿ ನೋಡಿದ್ರಿ? ನಿಮಗೆ ಅದರ ಬಗ್ಗೆ ಇರುವಂತಹ ಕಳವಳ ಏನಿತ್ತು, ಕಳಕಳಿ ಏನಿತ್ತು? ಯಾಕೆ ವಿರೋಧ ಮಾಡಿದ್ರಿ? ಯಾಕೆ ಸಪೋರ್ಟ್ ಮಾಡಿದ್ರಿ? ಯಾಕೆ? ಸ್ವಲ್ಪ ದಿನ ಬಿಟ್ಟು ಯಾರೋ ಒಂದು ವ್ಯಕ್ತಿ ಅದರ ಬಗ್ಗೆ ಕ್ಲೀನ್ ಆಗಿ ಬರ್ದಿದ್ದಾನೆ ಅಂತ ಹೇಳಿದಾಗ ಮಾತ್ರ ಆ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ಬೋದು. ಅದು ಸಹ ಎಷ್ಟು ಒಂದು ಲಿಮಿಟ್ ಅಲ್ಲಿ. ಆ ಲಿಮಿಟ್ ನೀವು ದಾಟಿದ್ದೀರಿ, ಈಗಾಗ್ಲೇ ದಾಟಿದ್ದೀರಿ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನೀವೀಗೇನು ಸೆಂಡ್ ಮಾಡಿ ಸೆಂಡ್ ಮಾಡಿ ಅಂತ ಹೇಳಿ ತಿಳ್ಕೊಳ್ತಿದ್ದೀರಲ್ಲ, ಇನ್ನೂ ಒಂದಿಷ್ಟು ಹೊರಗಡೆ ಬರುತ್ತೆ. ನಂತರ ಒಂದು ದಿನ ನಿಮ್ಮ ಮನೆಯಲ್ಲಿಯೇ ನಿಮ್ಮ ಮಗನೋ ಮಗಳೋ ಮೊಮ್ಮಗಳೋ ಅಥವಾ ನೀವು ಇದೇ ರೀತಿ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡು ಬೀಳ್ತೀರಿ. ಅವಾಗ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಮೇಲ್ಗಡೆ ಫ್ಯಾನ್ ಕಾಣತ್ತೆ, ಪಕ್ಕದಲ್ಲಿ ಹಗ್ಗ ಕಾಣತ್ತೆ, ಆತ್ಮಹತ್ಯೆ ಮಾಡ್ಕೊಳ್ತೀರಿ. ಯಾಕೆಂದ್ರೆ ನೀವು ಯಾರು ಕೋಟ್ಯಾಧೀಶ್ವರನ ಮೊಮ್ಮಗ ಅಲ್ಲ, ನೀವು ಯಾರು ಮಂತ್ರಿ ಸ್ಥಾನದಲ್ಲಿಲ್ಲ, ನೀವು ಯಾರು ಎಂ ಪಿ ಎಂ ಎಲ್ ಎಗಳ ಹಿಂದಿಲ್ಲ, ನೀವು ಯಾರು ಇಂಡಸ್ಟ್ರಿಯಲಿಸ್ಟ್ ಅಲ್ಲ.
ಅರ್ಥ ಮಾಡ್ಕೊಳ್ಳಿ. ಇದನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ನಮಗೇನು ಬೇಕು, ನಾವು ಈ ಮಣ್ಣಿಗೆ ಏನು ಕೊಡ್ಬೋದು ಅಂತ ನೋಡ್ಬೋದು. ನಿಮ್ಮ ಸಂಭ್ರಮಾಚರಣೆ ಹೇಗಿತ್ತು ಅಂತ ಹೇಳಿದ್ರೆ, ಚೀನಾ ಭಾರತ ಯುದ್ಧ ಆಯಿತು, ಭಾರತ ಗೆದ್ದಿತು, ಅವಾಗ ಆದಂತಹ ಸಂಭ್ರಮದಂತೆ ಸಿಹಿ ವಿತರಣೆಯಂತೆ ಪೆನ್ಡ್ರೈವ್ ವಿತರಣೆ ಆಯಿತು. ಪಾಕಿಸ್ತಾನದ ಮೇಲೆ ಯುದ್ಧ ನಾವು ಹೇರಿಕೊಂಡು ಹೋದಂತೆ ಯುದ್ಧ ಮಾಡಿ ಪಾಕಿಸ್ತಾನವನ್ನು ವಶಪಡಿಸಿಕೊಂಡಂತೆ ಇತ್ತು. ಬೇಕಿತ್ತ ಇದು ನಿಮಗೆ? ಅನಗತ್ಯವಾದಂಥ ವಿಷಯಗಳಿಗೆ ಅಗತ್ಯವಾದಂತಹ ಸಮಯವನ್ನ ಹಾಳು ಮಾಡ್ತಿದ್ದೀರಲ್ಲ. ಸಮಯ ನಿಮ್ಮಪ್ಪಂದ ನನ್ನಪ್ಪಂದ? ಸಮಯ ಯಾರದ್ದೂ ಅಲ್ಲ. ಧನ್ಯವಾದಗಳೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಾಳೆಯ ಜನಾಂಗಕ್ಕೆ ನೀವೇನು ಕೊಡ್ತೀರಿ ಅಂತ ಹೇಳಿದಾಗ, ಇವತ್ತು ಮೂವತ್ತಾದಂತಹ ವರ್ಷದ ಹುಡುಗ ಇಲ್ಲ ನಾನು ಇಂಥದ್ದನ್ನೇ ಕೊಡ್ತೇನೆ ಹೇಳುವಂತ ಒಂದು ಮೆಂಟಾಲಿಟಿ ಬೆಳೆಸ್ಕೊಳ್ದೆ ಹೋದ್ರೆ, ಇಂಥದ್ದೇ ಪ್ರಜ್ವಲ್ ರೇವಣ್ಣನಂತವ್ರು ಹತ್ತಾರು ಜನ ನಿಮ್ಮ ಮುಂದೆ ಕಣ್ಣು ಮುಂದೆ ಬಂದಿರ್ತಾರೆ. ಅವಾಗ ನಿಮ್ಮ ಮನೆಯ ಹೆಣ್ಣು ಮಕ್ಕಳೇ ಹೋಗಿರ್ತಾರೆ, ನಿಮ್ಮ ಮನೆಯ ನಿಮ್ಮ ಹೆಂಡತಿಯರು ಹೋಗಿರ್ಬೋದು, ನನಗೊತ್ತಿಲ್ಲ. ಆಲೋಚನೆ ಮಾಡಿ. ಚಿತ್ರಾನ್ನ ತಿಂತೀರೋ ಹಳಸಿದ್ದು, ಇಲ್ಲ ಫ್ರೆಶ್ ಮಾಡ್ಕೊಂಡು ಅನ್ನ ಸಾಂಬಾರು ಊಟ ಮಾಡ್ತೀರೋ ನಿಮಗ್ ಬಿಟ್ಟೆ. ಇದರೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಮತ್ತೆ ಈ ಟಾಪಿಕ್ ಬಗ್ಗೆ ನಾನು ಮಾತಾಡೋದಿಲ್ಲ. ನೋಡಿ, ನಿಮ್ಮದೇ ಸಮಯ, ನಿಮ್ಮದೇ ಮೊಬೈಲಲ್ಲಿ ಈಗಲೂ ಕೂಡ ಗ್ಯಾಲರಿಯಲ್ಲಿ ಇರ್ಬೋದು, ನಿಮ್ಮ ಮಕ್ಕಳು ಯಾರು ನೋಡಿರ್ಬೋದು. ಶಾಲೆ ಆರಂಭ ಆಗ್ತಾ ಇದೆ, ಅದಕ್ಕೋಸ್ಕರ ಈ ವಿಡಿಯೋವನ್ನ ನಾನು ಮಾಡ್ತಿದ್ದೇನೆ. ಧನ್ಯವಾದಗಳು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.